ಸೈನ್ಸ್ಗೋಸ್ಕರ ಸ್ಪೆಷಲ್ ಆಗಿ ಏನು ಓದ್ಕೊಳ್ಳೋಂಥ ಅವಶ್ಯಕತೆ ಬೀಳಲ್ಲ. ನೀವು ಟೆಂತ್ ಒಳಗಡೆ ಚೆನ್ನಾಗಿ ಸ್ಟಡಿ ಮಾಡಿದ್ರೆ you can write easily. Okay, ನಿಮಗೆ ಮೇನ್ಸ್ ಎಕ್ಸಾಮ್ಗೆ ಯಾವ್ಯಾವ ಬುಕ್ಕನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ನೀವು ಸಡನ್ ಆಗಿ ಬುಕ್ ತೊಗೊಂಡ್ಬಿಡ್ತೀರಾ, ಓದೋಕ್ಕಾಗಲ್ಲ, ಸ್ವಲ್ಪ ದಿವಸ ನೋಡ್ತೀರಾ, ಹೆಡೇಕ್ ಆಗಿ ಬಿಸಾಕ್ಬಿಡ್ತೀರಾ. Don't do that, okay, because it is not so easy as you think. It is going to be so complicate. Once you start, I am sure that some most of people will stop, okay, studying, even they feel you know headache for that. So Jai Hind friends, ಇವತ್ತು ನಾವು ಮೇನ್ಸ್ ಮತ್ತು Prelims exam ನಡುವೆ ಏನು ವ್ಯತ್ಯಾಸ ಅದಂತ ತಿಳ್ಕೊಳ್ಳೋಣ. ಲಾಸ್ಟ್ ವಿಡಿಯೋ ಒಳಗಡೆ ಮೇನ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು Prelims ಅಂದ್ರೆ Prelims ನೀವು ಎಕ್ಸಾಮ್ನ ಕ್ಲಿಯರ್ ಮಾಡಿದ್ರೆ ನೀವು ಮೇನ್ಸ್ಗೆ ಎಲಿಜಿಬಲ್ ಆಗ್ಬಿಡ್ತೀರಾ. ಓಕೆ, ಸೊ ನಡುವೆ ಎರಡು ನಡುವೆ ಏನು difference, what is the difference between two you know exams? Prelims ಒಳಗಡೆ ಎರಡು ಪೇಪರ್ ಬಂದ್ಬಿಡುತ್ತೆ, ಮೇನ್ಸ್ ಒಳಗಡೆ ನೈನ್ ಪೇಪರ್ ಬಂದ್ಬಿಡುತ್ತೆ. ಓಕೆ, ಇನ್ ಸಬ್ಜೆಕ್ಟ್ ವೈಸ್ ಏನೇನು ಡಿಫ್ರೆನ್ಸ್ ಬರುತ್ತೆ ನೋಡಿ. ಆಲ್ಮೋಸ್ಟ್ Prelims ಒಳಗಡೆ ಯಾವ್ಯಾವ ಸಬ್ಜೆಕ್ಟ್ ಒಳ ಬಗ್ಗೆ ಕೊಡ್ತಾನೆ, ಸೇಮ್ ಥಿಂಗ್ ಮೇನ್ಸ್ ಒಳಗಡೆ ಬಂದ್ಬಿಡುತ್ತೆ. ಆದರೆ Prelims ಒಳಗಡೆ ಮ್ಯಾಥಮೆಟಿಕ್ಸ್ ಇರುತ್ತೆ, ಮೇನ್ಸ್ ಒಳಗಡೆ ಮ್ಯಾಥಮೆಟಿಕ್ಸ್ ಬರೋದಿಲ್ಲ. ಎರಡನೇದು ಸೈನ್ಸ್ ಬಗ್ಗೆ ಕ್ವಶನ್ ಕೇಳ್ತಾನೆ Prelims ಅಲ್ಲಿ, ಮೇನ್ಸ್ ಅಲ್ಲಿ ಸೈನ್ಸ್ ಬಗ್ಗೆ ಕ್ವಶನ್ ಕೇಳಲ್ಲ. ಸೈನ್ಸ್ಗೋಸ್ಕರ ಸ್ಪೆಷಲ್ ಆಗಿ ಏನು ಓದ್ಕೊಳ್ಳೋಂಥ ಅವಶ್ಯಕತೆ ಬೀಳಲ್ಲ. ನೀವು ಟೆಂತ್ ಒಳಗಡೆ ಚೆನ್ನಾಗಿ ಸ್ಟಡಿ ಮಾಡಿದ್ರೆ you can write easily. Okay, ಈಗ ನೋಡಿ, Prelims ಒಳಗಡೆ ಎರಡು ಪೇಪರ್ಗಳಿವೆ, ಎರಡು ಪೇಪರ್ಗಳು ಆಬ್ಜೆಕ್ಟಿವ್ ಟೈಪ್ ಇವೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮೇನ್ಸ್ ಒಳಗಡೆ ಕಂಪ್ಲೀಟ್ಲಿ ಹ್ಯಾಂಡ್ ರೈಟಿಂಗ್ ಇರುತ್ತೆ, ಇದು ಒಳಗಡೆ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಟೈಮಿಂಗ್ ಬಂದ್ಬಿಟ್ಟು ಎರಡು ಪೇಪರ್ಗಳು ಎರಡು ಗಂಟೆ ಟೈಮಿಂಗ್ ಇದೆ. ಅದೇ ಜಿ ಎಸ್ ಒನ್ ಒಳಗಡೆ ಹಂಡ್ರೆಡ್ ಕ್ವಶನ್ಸ್ ಬಂದ್ಬಿಡುತ್ತೆ, ಆಮೇಲೆ ಜಿ ಎಸ್ ಟೂ ಒಳಗಡೆ ಏಯ್ಟಿ ಕ್ವಶನ್ಸ್ ಬಂದ್ಬಿಡುತ್ತೆ. ಜಿ ಎಸ್ ಒನ್ ಒಳಗಡೆ ಕಂಪ್ಲೀಟ್ಲಿ ಲೈಕ್ ಏನೋ ಹಿಸ್ಟ್ರಿ, ಜಿಯೋಗ್ರಫಿ. ನಾನು ಮೇನ್ಸ್ ಒಳಗಡೆ ಯಾವ್ಯಾವ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೀನಿ. ಓಕೆ, ಹಿಸ್ಟ್ರಿ ಬಗ್ಗೆ ಕ್ವಶನ್ ಕೇಳ್ತಾನೆ, geography, Indian polity, governance, constitution, okay, economics, social development, general science, biodiversity, climate change, general science, ಈ ಸಬ್ಜೆಕ್ಟ್ ಬಗ್ಗೆ ಕ್ವಶನ್ ಕೇಳ್ತಾನೆ. ಯಾವುದು ಒಳಗಡೆ? Prelims ಒಳಗಡೆ. ಆದರೆ ಸಿ ಸೆಟ್ ಒಳಗಡೆ ಮ್ಯಾಥಮೆಟಿಕ್ಸ್ ಕ್ವಶನ್ಸ್ ಬಂದ್ಬಿಡುತ್ತೆ, like comprehension, interpersonal skills, communication skills, logical reasoning, analytical reasoning, decision making, problem solving, mental ability, basic numeracy. ಇದ್ರ ಬಗ್ಗೆ ಚಾರ್ಟ್, ಗ್ರಾಫ್ಸ್ ಬಗ್ಗೆ, data interpretation, okay, data sufficiency ಬಗ್ಗೆ ಎಲ್ಲ ಕ್ವಶನ್ ಕೇಳ್ತಾನೆ. ನಾವು ಲೈವ್ ಕ್ಲಾಸಸ್ ಬಗ್ಗೆ ಸ್ಟಡಿ ಮಾಡುವಾಗ ನಾನು ನಿಮಗೆ ಪ್ರತಿಯೊಂದು ಸಬ್ಜೆಕ್ಟ್ ಬಗ್ಗೆ ಹೇಳ್ತೀನಿ ಕಿ ಯಾವ ರೀತಿ ಸ್ಟಡಿ ಮಾಡಬೇಕು, ನೋಟ್ ಮಾಡ್ಕೋಬೇಕು ಅಂತ. ಓಕೆ, ನೆಕ್ಸ್ಟ್ ವಿಡಿಯೋ ಒಳಗಡೆ ಯಾವ ಪುಸ್ತಕನ, ಯಾವ ಹತ್ರ ಪುಸ್ತಕನ ಯೂಸ್ ಮಾಡಬೇಕು, ಯಾವುದು ಪುಸ್ತಕಗಳು ಚೆನ್ನಾಗಿರುತ್ತೆ ನಿಮಗೆ ಓದೋಕ್ಕೆ ಅಂತ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇಷ್ಟು ಬೇಗ ನೀವು ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ ಯಾವ ಪುಸ್ತಕ ಖರೀದಿ ಮಾಡಬೇಕು ಅಂತ. ಫಸ್ಟ್ ಏನು ಮಾಡೋಣ, ನಿಮ್ಮದು ಸಿಕ್ಸ್ತು ಸೆವೆಂತ್ ಹಿಡ್ಕೊಂಡು ಟೆಂತ್ ತನಕ ನಿಮ್ಮ ಬೇಸಿಕ್ ಹಿಸ್ಟ್ರಿ ಜಿಯೋಗ್ರಫಿ ಬಗ್ಗೆ ಸ್ಟಡಿ ಮಾಡೋಣ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಮೇನ್ಸ್ ಎಕ್ಸಾಮ್ಗೆ ಯಾವ್ಯಾವ ಬುಕ್ಕನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ನೀವು ಸಡನ್ ಆಗಿ ಬುಕ್ ತೊಗೊಂಡ್ಬಿಡ್ತೀರಾ, ಓದೋಕ್ಕಾಗಲ್ಲ, ಸ್ವಲ್ಪ ದಿವಸ ನೋಡ್ತೀರಾ, ಹೆಡೇಕಾಗಿ ಬಿಸಾಕ್ಬಿಡ್ತೀರಾ. Don't do that, okay, because it is not so easy as you think. It is going to be so complicate. Once you start, I am sure that some most of people will stop, okay, studying, even they feel you know headache for that. So ಈ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ನಿಮ್ಗೆ ಅರ್ಥ ಇದೆ ಅಂತ ಅನ್ಕೋತೀನಿ. Prelims ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಸಿ ಸ್ಯಾಟ್ ಒಳಗಡೆ, ಓಕೆ, ಇದು ಓನ್ಲಿ ಥರ್ಟಿ ತ್ರೀ ಪರ್ಸೆಂಟ್ ತಗೊಂಡು ನೀವು ಪಾಸ್ ಆಗಿಬಿಡ್ತೀರಾ. ಇದಕ್ಕೆ ರ್ಯಾಂಕಿಂಗ್ ಅವಶ್ಯಕತೆ ಇಲ್ಲ. <coughs> ಸಾರಿ, ಜಿ ಎಸ್ ಒನ್ ಒಳಗಡೆ ರ್ಯಾಂಕಿಂಗ್ ಇದು ತುಂಬ ಇಂಪಾರ್ಟೆಂಟ್ ಪೇಪರ್. ಓಕೆ, ಇದು ಒಳಗಡೆ ನೀವು ಟಾಪ್ ರ್ಯಾಂಕಿಂಗ್ ಬಂದರೆ ನೀವು ಪಾಸ್ ಆಗ್ಬಿಡ್ತೀರಾ, ಸೆಲೆಕ್ಷನ್ ಆಗ್ತೀರಾ. ಬಟ್ ಇದ್ರ ಒಳಗಡೆ ಹಾಗೇನಿಲ್ಲ, ನೀವು ತರ್ಟಿ ತ್ರೀ ಫಾರ್ಟಿ ಪರ್ಸೆಂಟ್ ತೊಗೊಂಡು ಈಸಿ ಕ್ಲಿಯರ್ ಮಾಡ್ಬೋದು. ಓಕೆ, ಇದು ಇಂಪಾರ್ಟೆಂಟ್ ಅಲ್ಲ, but this is very important. You have to concentrate on all the subjects. Sir, ಈಗ ಕ್ವಶನ್ ಸಿ ಸೆಟ್ ಒಳಗಡೆ ಸರ್ ನಾವು ಏನು ಓದಬೇಕು? ಓಕೆ ಸರ್, ಮ್ಯಾಥ್ಸ್ ಇದೆ, ತುಂಬ ಹಾರ್ಡ್ ಇದೆ. ನೋಡಿ, ನಿಮ್ಗೆ ಒಳ್ಳೆ ನಾಲೆಜ್ ಇದೆ, ಟೆಂತ್ ತನಕ ನೀವು ಒಳ್ಳೆ ಮ್ಯಾಥಮೆಟಿಕ್ಸ್ ಸ್ಟೂಡೆಂಟ್ ಇದ್ದೀರಾ, ಡೆಫಿನೆಟ್ ಆಗಿ ಇದು ನೀವು ಈಸಿಯಾಗಿ ಕ್ಲಿಯರ್ ಮಾಡ್ಕೋಬೋದು, ನೆನಪಿಟ್ಕೊಳ್ಳಿ. Okay, you don't have to concentrate something specially on this. Are you clear? ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಓಕೆ, ಮೇನ್ಸ್ ಮತ್ತು ಆಮೇಲೆ ಇಂಟರ್ವ್ಯೂ ಬಗ್ಗೆ ಕೂಡ ಒಂದ್ಸಲ ಡಿಸ್ಕಸ್ ಮಾಡೋಣ. ಆಮೇಲೆ ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ದು ಹತ್ರ ಬೇಕು ಅನ್ನೋದು ಕೂಡ ಡಿಸ್ಕಸ್ ಮಾಡೋಣ. Okay, thank you so much. ಈ ವಿಡಿಯೋನ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ಜೈ ಹಿಂದ್.